ಆ, ನಾನು ಬಹಳಷ್ಟು ಜನ ರಾಜಕಾರಣಿಗಳನ್ನ ರಾಜಕ ರಾಜ ರಾಜಕೀಯ ಮ- ಮನೆತನದಿಂದ ಬಂದಿರೋದ್ರಿಂದ ನಾನು ರಾಜಕಾರಣಿಗಳನ್ನ ಕರಿತಿದ್ದೆ. ಸೊ ಯಾವಾಗ ಒಂದು ಗಂಟೆ ಎರಡು ಗಂಟೆ ಲೇಟ್ ಬರೋದು. ಒಬ್ಬರನ್ನ ಕರೆದಿದ್ದೆ, ಓನ್ಲಿ ಫೋರ್ ಅವರ್ಸ್ ಲೇಟ್ ಬಂದರು. ನನ್ನ ಹೆಸರಲ್ಲಿ ಹೇಳೋದು ಬೇಡ ಪಾಪ, ಯಾಕೆ ಅಂತಂದರೆ ಅದರಿಂದ ಇವೆಲ್ಲ ಅನುಭವ ಇರೋದ್ರಿಂದ ನಾನು ಅದಕ್ಕೆ ಭಾಳ ಜವಾಬ್ದಾರಿಯುತವಾಗಿ ಸಮಯಕ್ಕೆ ಸರಿಯಾಗಿ ಬರಬೇಕು ಅಂತಕ್ಕಂಥದ್ದು ನಿರಂತರವಾಗಿ ನಾನು ಪ್ರಯತ್ನ ಮಾಡ್ತೀನಿ. ಆದರೆ ಎಷ್ಟು ಒಂದೊಂದು ಸಂದರ್ಭದಲ್ಲಿ ಈಗ ಕ್ಷೇತ್ರದ ಅಲ್ಲಿಂದ ಬಂದಾಗ ನಮ್ಮ ಆ, ಸಮಯ ಪ್ರಜ್ಞೆ ಅಥವಾ ನಮ್ಮ ಶಿಸ್ತನ್ನು ನಾವು ಕಾಪಾಡಬೇಕು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಗೆ ಅದು ಗೊತ್ತಾಗೋದಿಲ್ಲ. ನಾವೇನಾದ್ರೂ ಇಲ್ಲ ಆಮೇಲೆ ಮಾತಾಡ್ತೀವಿ ಅಂತ ಹೋದರೆ ನೆಕ್ಸ್ಟ್ ನಾವು ಅವ್ರ ಮನೆ ಬಾಗಿಲಿಗೆ ಹೋಗ್ತೀವಲ್ಲ, ಅವತ್ತು ಹೇಳ್ತಾರೆ, ಅವತ್ತು ಯಾಕೆ ನಮ್ಗೆ ಅವತ್ತು ನಮ್ಗೆ ಮಾತಾಡಲಿಲ್ಲ, ನಿಮಗೆ ಪುರ್ಸೊತ್ತಿರ್ಲಿಲ್ಲ, ಇವತ್ತು ಬಂದಿದ್ದೀರಲ್ಲ ಆಯ್ತು ನೋಡೋಣ ಬಿಡಿ ಅಂತ ಹೇಳ್ತಾರೆ. ಈ ರೀತಿ ನಮ್ಮ ಪರಿಸ್ಥಿತಿ ಯಾವ ರೀತಿ ನಿಮ್ಗೆ ಯಾರು ಹಂಗೆ ಕೇಳಲ್ಲ, ಕೇಳ್ತಾರಾ? ಆ ತಿಂಗಳಿಗೆ ಕೊನೆಗೆ ಸಂಬಳ ಬರ್ತದೆ ತಿಂಗಳ ಪ್ರಾರಂಭದಲ್ಲಿ. ಆ ಸಮಯಕ್ಕೆ ಸರಿಯಾಗಿ ಆ ಕಚೇರಿಗೆ ಬಂದು ಸಾಯಂಕಾಲ ಹೊರಟ್ರೆ ನಿಮ್ಮನ್ನು ಆಮೇಲೆ ಯಾರು ಏನು ಕೇಳಲ್ಲ. ಆದರೆ ನಮ್ಮ ಪರಿಸ್ಥಿತಿ ಹಂಗಿರಲ್ವಲ್ಲ, ನಮ್ಮ ಪರಿಸ್ಥಿತಿ ಭಾಳ ಕಷ್ಟದ ಪರಿಸ್ಥಿತಿ. ಅದರಿಂದ ಇದೆಲ್ಲದರ ನಡುವೆ ಕೂಡ ನಾನು ಸಮಯವನ್ನು ಸಮಯಕ್ಕೆ ಸರಿಯಾಗಿ ಬರಬೇಕು ಅಂತಕ್ಕಂಥದ್ದು ನನ್ನ ಒಂದು ಕಾರ್ಯವೈಖರಿ. ಆದರೆ ಇವತ್ತು ತಡ ಆಯಿತು, ದಯವಿಟ್ಟು ಕ್ಷಮಿಸಬೇಕು ಅಂತ ನಾನು ತಮ್ಮೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಮುಖ್ಯವಾಗಿ ನೋಡಿ, ಇಲ್ಲಿ ಗಂಡಸರು ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ ಎಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ ಅಂತೇಳಿ. ಎಲ್ಲ ಫೀಮೇಲ್ ಡಾಮಿನೇಷನ್ ಜಾಸ್ತಿ ಇದೆ, ಇಲ್ಲೂ ಫೀಮೇಲ್ ಡಾಮಿನೇಷನ್ ಜಾಸ್ತಿ ಇದೆ. ಹಾಂ, ಇನ್ನು ನಾವಿನ್ನು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನಾವು ಆ, ನಮ್ಮ ಸ್ಥಾನಗಳನ್ನು ನಾವು ಕಾಯ್ದುಕೋಬೇಕಾಗಿದೆ. ಇಲ್ಲ, ಬಹಳ ಸಂತೋಷ. ಯಾಕಂದರೆ ನಾನು ಮಹಿಳೆಯರ ಮೇಲೆ ಇವತ್ತು ಬಹಳಷ್ಟು ಆ, ನಂಬಿಕೆ ಇವತ್ತು ವ್ಯವಸ್ಥೆಯಲ್ಲಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಇತ್ತೀಚೆಗೆ ಈಗ ನಮ್ಮಲ್ಲಿ ಈಗ ವಿಸ್ಟ್ರಾನ್ ಕಂಪನಿ, ಈಗ ಅದು ಟಾಟಾ ಅವರು ತಗೊಂಡು ತೆಗೆದುಕೊಂಡಿದ್ದಾರೆ, ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಅಲ್ಲೆಲ್ಲ ಅವ್ರು ಬಂದಾಗ ನಾನು ಹೇಳಿದೆ, ಅವರು ಈಗ ಎಂಪ್ಲಾಯ್ಮೆಂಟ್ ಏನು ಡಿಪ್ಲೊಮಾ ಹೋಲ್ಡರ್ಸ್ ಇರ್ಬೋದು, ಐ ಏನು I T I ಮಾಡಿರುವಂಥವ್ರು ಇರ್ಬೋದು, ಬೇರೆಯವ್ರು ಕೇಳಿದಾಗ ಸರ್ ಹೆಣ್ಮಕ್ಳು ಬರಲಿ ಹೆಣ್ಮಕ್ಳು ಬರಲಿ ಅಂತಾರೆ. ನಾನು ಯಾಕೆ ಅಂತ ಕೇಳಿದಾಗ ಕಮಿಟ್ಮೆಂಟ್ ಜಾಸ್ತಿ ಇರ್ತದೆ, ಜವಾಬ್ದಾರಿಯುತವಾಗಿ ನಡ್ಕೊಳ್ತಾರೆ. ಈ ಗಂಡು ಮಕ್ಳು ಏನು ಮಾಡ್ತಾರೆ, ಒಂದು ಎರಡು ದಿವಸಕ್ಕೆ ಫ್ಲಾಗ್ ಎತ್ತಾರೆ, ಈ ಥರ ಎಲ್ಲ ತೀಟೆ ಮಾಡ್ತಾರೆ. ನನಗೆ ಕಾಫಿ ಕಾಫಿಗೆ ಹೋಗೋಕೆ ಬಿಡಲಿಲ್ಲ, ಇನ್ನೊಂದು ಹೋಗಿ ಬಿಡಲಿಲ್ಲ. ಅಟ್ಲೀಸ್ಟ್ ಅದಾದರೆ ಹೆಣ್ಮಕ್ಳಾದರೆ ಭಾಳಷ್ಟು ಅಂದರೆ ವರ್ಕ್ ಎಫಿಷಿಯನ್ಸಿ ವರ್ಕ್ ಎಫಿಷಿಯನ್ಸಿ ಇದೆ, ಇವೆಲ್ಲ ಇರುವಂಥದ್ದಿದೆ. ಅದರಿಂದ ಇಲ್ಲಿ ಬಹುಶಃ ಇಲ್ಲಿ ಇದನ್ನು ಜವಾಬ್ದಾರಿಯನ್ನು ಹೊತ್ತಿರುವಂಥವ್ರು ಮಹಿಳೆಯರಾದ್ರಿಂದ ಸ್ವಲ್ಪ ಇನ್ನೂ ಹೆಚ್ಚು ತ್ವರಿತವಾಗಿ ಕೆಲಸ ಆಗುತ್ತೆ ಅಂತ ವಿಶ್ವಾಸ ಇದೆ. ಹಾಂ, ಏನಪ್ಪ ಚೇತನ್ ಮಾಡ್ತಾರಲ್ಲ ಬೇಗ. ಅದರಿಂದ ಆ, ವಿಶ್ವಾಸ ಇರೋದ್ರಿಂದ ಮತ್ತೊಮ್ಮೆ ತಮ್ಗೆಲ್ರಿಗೂ ಇವತ್ತು ನೋಡುವಂಥ ಅವಕಾಶ ಭಾಗ್ಯ, ಈ ಬಿಲ್ಡಿಂಗ್ ಹೆಸರಲ್ಲಾದರೂ ಭಾಗ್ಯ ಸಿಕ್ತು ನಮಗೆ ನಿಮ್ಮೆಲ್ಲರನ್ನೂ ನೋಡುವಂಥದ್ದಕ್ಕೆ. ಖಂಡಿತ ನಮ್ಮ ನಿಮ್ಮ ವಿಶ್ವಾಸ ಇದೇ ರೀತಿಯಲ್ಲಿ ಇರಲಿ. ಇಲಾಖೆಗೆ ಒಳ್ಳೆಯ ಹೆಸರು ತರ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿ, ತಮ್ಮ ಸಹಕಾರ, ಆ, ತಮ್ಮ ಕಾರ್ಯಕ್ಷಮತೆ ಇವೆಲ್ಲ ಬಹಳಷ್ಟು ಅವಶ್ಯಕತೆ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಆಯುಕ್ತರಿಗೆ ಮತ್ತು ಮೇಡಮ್ ಎಲ್ಲರಿಗೂ, ಎಲ್ಲರಿಗೂ ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ನಾನು ನನ್ನ ಆ, ನಮಸ್ಕಾರಗಳು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಮೊನ್ನೆ ಸಮಾರಂಭ ಆದಾಗ ನನಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಸಮಯ ಕೊಟ್ಟರು. ಆದರೆ ಸಮಯಾಭಾವದಿಂದ ನಾನು ನಾನು ಬ ಹೇಳಲಿಕ್ಕೆ ಆಗಲಿಲ್ಲ. ನಾನಿವತ್ತು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದೇ ನಮ್ಮ ಮಾನ್ಯ ಸಚಿವರಿಂದ. ಏನಕ್ಕೆ ಅಂತ ಆದರೆ ಈ ಸಹಾಯ ಸಹಾಯಕ ಪ್ರಾಧ್ಯಾಪಕರ ಒಂದು ನೇಮಕಾತಿ ಕಗ್ಗಂಟಾಗಿದ್ದನ್ನು ಬಿಡಿಸಿದವರು ನಮ್ಮ ಮಾನ್ಯ ಸಚಿವರು. ನಮಗೆ ದೊಡ್ಡ ಪಿಲ್ಲರ್ ಆಗಿ ಸಪೋರ್ಟ್ ಮಾಡಿದವರು ಅವರು. ಬೇಕಾದಷ್ಟು ಸಭೆಗಳನ್ನ ಕರೆದಿದ್ದಾರೆ. ಪ್ರತಿಯೊಂದು ಸಭೆಗೂ ನಾನು ಅವ್ರ ಮೀಟಿಂಗಿಗೆ ಹೋಗ್ಬೇಕಂದ್ರೆ ಈ ಒನ್ ಟು ಫೋರ್ ಟು ಸಂಬಂಧ ಪ್ರಿಪೇರ್ ಆಗ್ಬಿಟ್ಟು ಹೋಗ್ತಾ ಇದ್ದೆ. ಮತ್ತು ಮೀಟಿಂಗಿಂದ ಬಂದಿದ ತಕ್ಷಣ ಆಕ್ಟಿವೇಟ್ ಆಗ್ತಾ ಇದ್ದೆ. ನೆಕ್ಸ್ಟ್ ಏನು ಮಾಡಬೇಕು ಸರ್, ಇಷ್ಟೊಂದು ಕೇಳ್ತಾ ಇದ್ದಾರೆ, ಏನಕ್ಕೆ ಅಂದರೆ ಸರ್ ತುಂಬ ಪ್ರಶ್ನೆ ಮಾಡೋರು, ಇದೇನು ಮಾಡ್ತಿದ್ದೀರಾ, ಇದೇನು ಮಾಡ್ತಿದ್ದೀರಾ ಅಂತ. ಬೇಕಾದಷ್ಟು ಸಭೆಗಳನ್ನ ನಡೆಸಿದ್ದಾರೆ, ನಂಬರ್ ನನಗೆ ನೆನಪಿಲ್ಲ. ಸೊ ನಮ್ಮಂತಹ ಅಧಿಕಾರಿಗಳನ್ನ ಕರೆದು ಬೇಕಾದಷ್ಟು ಸಭೆಗಳನ್ನ ನಡೆಸಿ ಮಾರ್ಗದರ್ಶನ ಕೊಟ್ಟಂಥವರು ನಮ್ಮ ಮಾನ್ಯ ಸಚಿವರು. ಅವ್ರಿಗೆ ಅದಲ್ದಿರನೇ ಅವರು ಬೇಕಾದಷ್ಟು ಎ ಜಿ ಆಫೀಸ್ ಜೊತೆ ಕಗ್ಗಂಟಾಗಿತ್ತು. ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಇದಕ್ಕೆ ನೋಟಿಫಿಕೇಶನ್ ಆಗಿತ್ತು. ಅದಕ್ಕೆ ಅದನ್ನು ಬಿಡಿಸಿ ಅದಕ್ಕೆ ಒಂದು ಉತ್ತರವನ್ನು, ಒಂದು ಫಲಿತವನ್ನು ಕೊಟ್ಟಂಥದ್ದು ಅವರ ಕಾಲದಲ್ಲಿ. ಅದು ಭಾಳ ನಮಗೆ ಸಂತೋಷ ಇದೆ. ಸುಮಾರು ಜನ ಒಂದು ಸಾವಿರದ ಒಂಬೈನೂರು ಜನಕ್ಕೆ ನಾವು ನೇಮಕಾತಿ ಆದೇಶವನ್ನು ಕೊಟ್ಟಿದ್ದೀವಿ. ಭಾಳ ಖುಷಿ ಆಗುತ್ತೆ. ಅದೊಂದೇ ಅಲ್ಲ, ಅವರು ತುಂಬ ಕಮ್ಮಿ ಸಮಯ, ಒಂದು ಒಂದು ವರ್ಷ ಎಂಟು ತಿಂಗಳು, ಎಂಟು ತಿಂಗಳಲ್ಲಿ ಸಾಧನೆ ಭಾಳಷ್ಟು ಸಾಧನೆ ಆಗಿದೆ. ನಾಲ್ಕು ಸಾವಿರದ ನೂರ ಐವತ್ತಾರು ಜನಕ್ಕೆ ನಾವು ಪ್ರಮೋಷನ್ಸ್ನ ಕೊಟ್ಟಿದ್ದೀವಿ. ಇದು ಯಾರ ಟೈಮಲ್ಲೂ ಇಷ್ಟು ಕಮ್ಮಿ ಸಂದರ್ಭದಲ್ಲಿ ಆಗೇ ಇಲ್ಲ. ಅದೊಂದೇ ಮಾತ್ರ ಅಲ್ಲ, ಇದು ಬರೀ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿರೋರ್ಗೂ ಅಲ್ಲ, ಅನುದಾನಿತ ಪದವಿ ಕಾಲೇಜುಗಳಲ್ಲಿರೋರ್ಗು ಕೂಡ ಯಾವ ಸಂದರ್ಭದಲ್ಲೂ ನಾವು ಇಷ್ಟೊಂದು ಪ್ರಮೋಷನ್ಸ್ನ ಕೊಟ್ಟಿರಲಿಲ್ಲ. ಅದು ಸಾಹೇಬ್ರ ಟೈಮಲ್ಲಿ ಆಗ್ತಾ ಇದೆ. ಅದು ಕೂಡ ಭಾಳಷ್ಟು ಹೆಮ್ಮೆ ಇದೆ. ಅದಲ್ದಿರನೇ ಬೇರೆ ಬೇರೆ ಎನ್ ಜಿ ಒಗಳ ಜೊತೆ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಹದಿನೈದಕ್ಕಿಂತ ಹೆಚ್ಚು ಎಮ್ ಒ ಯುಗಳನ್ನ ಸೈನ್ ಮಾಡಿದ್ದೀವಿ. ಸೊ ಸಾಕಷ್ಟು ಒಂದು ವರ್ಷ ಎಂಟು ತಿಂಗಳಲ್ಲಿ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಭಾಳಷ್ಟು ಅವರ ಮಾರ್ಗದರ್ಶನದಲ್ಲಿ ನಾವು ಭಾಳಷ್ಟು ಪ್ರಗತಿಯನ್ನು ಸಾಧಿಸಿದ್ದೇವೆ.
ಇದಕ್ಕೆಲ್ಲ ಬೆನ್ನೆಲುಬು ಮಾರ್ಗದರ್ಶಕರು ನಮ್ಮ ಮಾನ್ಯ ಸಚಿವರು. ಹಾಗೆಯೇ ಅವರನ್ನ ನಾವು ನೋಡಿದಾಗ ಬೇಕಾದಷ್ಟು ಸಾರ್ವಜನಿಕರಿಗೆ ಅವರು ನಾವು ಹೋದಾಗ ನೋಡ್ತಾ ಇರ್ತೀವಿ, ಅವ್ರ ಜೊತೆ ಅವರು ವ್ಯವಹರಿಸೋದು ಅಥವಾ ಅವ್ರದ್ದೇನೇ ಸಮಸ್ಯೆ ಇದ್ರೂ ಭಾಳ ಕುತ್ಕೊಂಡು ಕೇಳ್ತಾರೆ ಸಮಾಧಾನದಿಂದ. ಈ ಥರದ್ದು ನಾನು ನೋಡಿಲ್ಲ ನನ್ನ ಪ್ರೊಫೆಷನಲ್ ಲೈಫಲ್ಲಿ. ಮತ್ತು ಅವ್ರಿಗೆ ಸ್ವತಃ ಅವರೇ ಕರೆ ಮಾಡಿ ಅವ್ರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ದೊರಕಿಸ್ಕೊಡ್ತಾರೆ. ಸೊ ಇಂತಹ ಸಚಿವರು ಸಿಕ್ಕಿರೋದು ನಮ್ಮೆಲ್ಲರ ಅದೃಷ್ಟ. ಅವರ ಮಾರ್ಗದರ್ಶನದಲ್ಲಿ ಸರ್, ತಾವು ನಾನು ರಿಪೋರ್ಟ್ ಮಾಡ್ಕೊಂಡಾಗ ಹೇಳಿದ್ರಿ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ. ಸೊ ಅವರವತ್ತು ನಾನು ರಿಪೋರ್ಟ್ ಮಾಡ್ಕೊಂಡು ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳೋಕೆ ಹೋದಾಗ ಅವ್ರು ಹೇಳಿದ್ರು ಚೆನ್ನಾಗಿ ಕೆಲಸ ಮಾಡಬೇಕು ಸರ್. ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚು ಚೆನ್ನಾಗಿ ಮಾಡ್ತೀವಿ ಅಂತ ಅವ್ರಿಗೆ ನಾನು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಸರ್, ಇವತ್ತಿನ ಈ ಶಂಕುಸ್ಥಾಪನಾ ಸಮಾರಂಭದ ಶಂಕುಸ್ಥಾಪನೆಯನ್ನು ಮಾಡಿದಂತಹ ನಮ್ಮೆಲ್ಲರ ನೆಚ್ಚಿನ ಮತ್ತು ಬಹಳ ಸಹೃದಯರು, ಸಾರ್ವಜನಿಕರ ಪರವಾಗಿರುವಂತಹ ನಮ್ಮ ಮಾನ್ಯ ಸಚಿವರಿಗೆ ಹೃದಯಪೂರ್ವಕವಾಗಿ ನಾನು ವೈಯಕ್ತಿಕವಾಗಿ ಮತ್ತು ನನ್ನ ಎಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ, ಇಲಾಖಾ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. Thank you sir. ಹಾಗೆಯೇ ದಸರಾ ಸಂದರ್ಭದಲ್ಲಿ ಬಂದು ನಮಗೆ ಶಕ್ತಿಯನ್ನು ಕೊಟ್ಟವರು ನಮ್ಮ ಮಂಜುಶ್ರೀ ಮೇಡಮ್ ಅವರು. ದಸರಾ ಸಂದರ್ಭದಲ್ಲಿ ಬಂದರು, ಇದನ್ನು ನಾನು ಹೇಳಿದ್ದೀನಿ. ಅವ್ರು ಬಂದಾಗ ಸಾಕಷ್ಟು ಸ್ಪೆಷಲ್ ಟ್ರಾನ್ಸ್ಫರ್ಸ್ ಮಾಡಬೇಕಾಗಿತ್ತು, ಅಮೆಂಡ್ಮೆಂಟ್ ಆಗಿತ್ತು. ಮೇಡಮ್ಗೆ ಎಷ್ಟು ಪೇಷನ್ಸ್ ಇತ್ತು ಅಂತ ಅಂದರೆ, ನಾವು ಇಡೀ ರಾತ್ರಿ ಸಾಯಂಕಾಲದವರೆಗೂ ಆವತ್ತು ಸ್ಪೆಷಲ್ ಸಾ ಟ್ರಾನ್ಸ್ಫರ್ ಸಂದರ್ಭದಲ್ಲಿ ಅಧ್ಯಾಪಕರು ಭಾಳಷ್ಟು ಪ್ರಶ್ನೆಗಳನ್ನ ಮಾಡ್ತಾಯಿದ್ರು. ಅದನ್ನು ಭಾಳ ಸಂಯಮದಿಂದ ಮೇಡಮ್ ಅವರು ನಡೆಸ್ಕೊಟ್ರು. ಸುಮಾರು ಎಂಟು ರಾತ್ರಿ ಎಂಟು ಗಂಟೆವರೆಗೂ ಅದಾಯಿತು. ಅದಾಗಿದ ತಕ್ಷಣವೇ ಒನ್ ಟು ಫೋರ್ ಟುನವ್ರಿಗೆ ನಾವು ಕೌನ್ಸಿಲಿಂಗ್ ಮಾಡಬೇಕಾಗಿತ್ತು. ಶ್ರೀಕಾಂತ್, ನಾನು ಹೋಗ್ತಿದ್ದೀನಿ ಆರ್ ಸಿ ಕಾಲೇಜ್ಗೆ, ಎಲ್ಲ ರೆಡಿ ಮಾಡಬೇಕು ಅಂತ. ಆಮೇಲೆ ಮೇಡಮ್ಗೆ ಹೇಳಿದೆ, ಇಲ್ಲ ಇಲ್ಲ, ಏನಕ್ಕೆ ನಾವು ಫಿಸಿಕಲ್ ಆಗಿ ಮಾಡಬೇಕು, ಬೇಡ, ಆನ್ಲೈನ್ ಕೌನ್ಸಿಲಿಂಗ್ ಮಾಡೋಣ ಅಂತ. ಸೊ ನಾವು ಸಿಕ್ಸ್ಟೀನ್ತ್ ರೆಡಿ ಮಾಡ್ಕೊಂಡ್ವಿ. ಸಿಕ್ಸ್ಟೀನ್ತ್ ರೆಡಿ ಮಾಡ್ಕೊಂಡಾಗ ನಾನು ಮೇಡಮ್ ಕೂಡ ಇದ್ವಿ. ಸೊ ನನಗೆ ಏನು ಅಂತ ಅಂದರೆ, ನಾನು ಕೂಡ ಫಿಸಿಕಲ್ ಆಗಿ ಹಿಂದೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ ಎಲ್ಲ ನೋಡಿದ್ದೀನಿ. ಸೊ ಅಲ್ಲಿಗೆ ಬಂದಾಗ ಸ್ವಲ್ಪ ಎಲ್ಲರೂ ಗೊಂದಲದಲ್ಲಿರ್ತಾರೆ, ಬ್ಯುಸಿ ಬ್ಯುಸಿ ಆಗಿರ್ತಾರೆ. I saw one emotional moment. ಏನು ಅಂತಂದರೆ, ಎಲ್ಲರೂ ಆನ್ಲೈನಲ್ಲಿದ್ದರು. ಆನ್ಲೈನಲ್ಲಿದ್ದಾಗ ಅಭ್ಯರ್ಥಿಗಳು ಯಾರು ಇರ್ತಾರೆ, ಅವ್ರ ಪಕ್ಕದಲ್ಲಿ ತಂದೆ ತಾಯಿ, ಅವ್ರ ಕುಟುಂಬ ಎಲ್ಲನೂ ಇರ್ತಾಯಿದ್ರು. ಸೊ ಅವ್ರು ಒಂದು ಒಂದು ಪ್ಲೇಸ್ನ ಸೆಲೆಕ್ಟ್ ಆಗಿದ ತಕ್ಷಣ ಅವ್ರ ತಂದೆ ತಾಯಿಗಳ ಕಾಲಿಗೆ ನಮಸ್ಕಾರ ಮಾಡ್ತಿದ್ರು, ಅಥವಾ ದೇವ್ರ ಕೈ ಮುಗ್ತಾಯಿದ್ರು, ಅಥವಾ ಸೆಕೆಂಡ್ ಕೊಡ್ತಾಯಿದ್ರು. ಈ ಥರದ್ದು ಒಂದು ಒಂದು ಸನ್ನಿವೇಶ ನಮಗೆ ಅವತ್ತು ಮಾಡಿಕೊಟ್ಟಂಥವ್ರು ನಮ್ಮ ಮೇಡಮ್ ಅವರು. ಸೊ ಅವರ ನೇಮಕಾತಿನ ಬರೀ ಆ ಅಭ್ಯರ್ಥಿ ಮಾತ್ರ ಮಾಡಲಿಲ್ಲ, ಇಡೀ ಕುಟುಂಬ ಅವರ ನೇಮಕಾತಿಯನ್ನು ಆನಂದಿಸಿದ್ರು. ಈ ಒಂದು ಸುಸಂದರ್ಭಕ್ಕೆ ನಾಂದಿ ಆಡಿದಂತಹ ನಮ್ಮ ಆಯುಕ್ತರು, ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಮಗೆ ನಮ್ಮ ಇಂಜಿನಿಯರ್ಸ್ ಹೇಳ್ತಾ ಇದ್ರು, ನಾನು ನೇರವಾಗಿ ಸರ್ ಜೊತೆ ಮಾತಾಡಿಲ್ಲ, ಬಟ್ ನಮ್ಮ ಇಂಜಿನಿಯರ್ಸು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಪ್ರತಿಯೊಂದು ನಿಮ್ಮ ಇಲಾಖೆದೊಂದೇ ಅಲ್ಲ, ನಮ್ಮ ಕನ್ಸ್ಟ್ರಕ್ಷನ್ ಸಹ ಯಾವ ರೀತಿ ಮಾಡಬೇಕು ಅಂತ ಒಂದೊಂದು ಪ್ಲ್ಯಾನಲ್ಲೂ ಒಂದೊಂದು ಇಂಚನ್ನು ಅವರು ನೋಡ್ಬಿಟ್ಟು ಅವರೇ ಅಪ್ರೂವಲ್ ಮಾಡಿದ್ದಾರೆ. ಸೊ ಅವರ ಆಸಕ್ತಿಗೆ ನಾವು ನಿಜವಾಗ್ಲೂ ಎಲ್ಲರೂ ಒಂದು ದೊಡ್ಡ ಚಪ್ಪಾಳೆಯನ್ನು ಕೊಡಬೇಕು. Thank you sir.